ಸರ್, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಸಂಬಂಧಪಟ್ಟಂಗೆ ಏನು ವಾರ್ಡ್ ವಿಂಗಡಣೆ ಮಾಡಿ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂತ 361 ಒಂದು ಜನಸಂಖ್ಯೆ ವಾರ್ಡ್ಗೆ ಒಂದು ಪ್ರತ್ಯೇಕ ವಾರ್ಡ್ ಕೊಟ್ಟಿದ್ದಾರೆ, ಬಟ್ 1000 ಜನಸಂಖ್ಯೆ ಇರೋರಿಗೆ ಕೊಟ್ಟಿಲ್ಲ ಅಂತ ಒಂದು ಆರೋಪ.
ಚುನಾವಣೆ ಆಯೋಗದ್ದು ಆ ಕೆಲಸ ಮಾಡುವಂಥವ್ರು ನಾವೇನಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಸರ್ಕಾರ ನಡೆಸ್ತಾ ಇರೋಂಥವ್ರನ್ನ ಕೇಳಬೇಕಾಗುತ್ತೆ. ಏನಿದ್ರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲ ರೀತಿಯಲ್ಲೂ ಆಗಬೇಕು ಅನ್ನೋಂಥದ್ದು ನಮಗೂ ಇರುತ್ತೆ. ಈಗ ಉದಾಹರಣೆ, ಕೆಲವೊಂದು ವಿಧಾನಸಭಾ ಕ್ಷೇತ್ರಗಳು 5 ಲಕ್ಷ 6 ಲಕ್ಷ ಇದೆ, ನಮ್ದು 2.25 ಲಕ್ಷ ಇದೆ, ಕೆಲವೊಂದು ಕಡೆ 1.75 ಲಕ್ಷ ಇದೆ. ತಾಂತ್ರಿಕ ಸಮಸ್ಯೆಗಳಿಂದ ಆಡಳಿತಾತ್ಮಕವಾಗಿ ಭೌಗೋಳಿಕವಾಗಿ ಏನಿರುತ್ತೆ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಎಲ್ಲ ಅಂಶಗಳನ್ನ ಇಟ್ಕೊಂಡು ಮಾಡ್ತಾರೆ. ಅದಕ್ಕೆ 15 ದಿನ ಟೈಮು ಕೊಡ್ತಾರೆ. ಏನು ಏಕಾಏಕಿ ಅವ್ರು ಮಾಡೋಕ್ಕೇನಾಗಲ್ಲ. ಅಬ್ಜೆಕ್ಷನ್ ಪೀರಿಯಡ್ ಕೊಟ್ಟಿರ್ತಾರೆ, ಅಬ್ಜೆಕ್ಷನ್ ಆಗಿರ್ತಾರೆ. ಅಬ್ಜೆಕ್ಷನ್ ಸಮಂಜಸವಾಗಿತ್ತು ಅಂದರೆ ಅದನ್ನು ಸರಿ ಮಾಡ್ಕೊಳ್ಳೋಂಥ ತಿದ್ಕೊಳ್ಳೋಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತಾರೆ.
ಸಾರ್ವಜನಿಕ ಆಕ್ಷೇಪಣೆಗಳನ್ನ ಪರಿಗಣಿಸಿಲ್ಲ.
ಪರಿಗಣಿಸುವಂಥದ್ದು ನಮ್ಮ ಕರ್ತವ್ಯ ಅಲ್ಲ. ನಾನು ಆಗಲೇ ಹೇಳಿದಂಗೆ ಚುನಾವಣೆ ಆಯೋಗದ ಕರ್ತವ್ಯ. ಏನಾದರೂ ಇದ್ದರೆ ಕೋರ್ಟ್ಗೆ ಹೋಗ್ಬೋದು. ಆ ರೀತಿ ಎಲ್ಲ ಅವಕಾಶಗಳಿದ್ದಾವೆ. ಆದರೆ ನಾನಂತೂ ವಿನಂತಿ ಮಾಡ್ತೀನಿ ಪ್ರತಿಯೊಬ್ಬರನ್ನ, ಆಗೋದಾಗಲಿ ಚುನಾವಣೆ ಆಗೋಗ್ಲಿ, ತುಂಬ ವರ್ಷ ಆಯಿತು, ಚುನಾವಣೆ ಆಗೋಗ್ಲಿ. ಆಲ್ರೆಡಿ ಡಿಲೇ ಆಗಿದೆ ಎಲ್ಲ ಪಟ್ಟಣ ಪಂಚಾಯತಿಗಳು ಮುಗಿದೋಯ್ತು. ಬಾಶೆಟ್ಟಿಹಳ್ಳಿಯಲ್ಲಿ ಚುನಾವಣೆ ಆದರೆ ನಮಗೆ ಏನು ಜನಪ್ರತಿನಿಧಿಗಳು ಒಳಗಡೆ ಇದ್ದಾಗ ನಮ್ಮ ಅಧಿಕಾರಿಗಳ ಮೇಲೆ ಒಂದು ಹಿಡಿತ ಇರುತ್ತೆ ಮತ್ತು ಸಾರ್ವಜನಿಕರ ಪರವಾಗಿ ಕೆಲಸ ಮಾಡಲಿಕ್ಕೆ ಒಳಗಡೆ ಆಯ್ಕೆ ಆಗಿರುವಂಥ 19 ಜನ ಇರಬೇಕು. ಅದು ಯಾರಾದರೂ ಆಯ್ಕೆ ಆಗಲಿ, ನಮಗೇನು ತಕರಾರಿಲ್ಲ. ಜನರಿಂದ ಆಯ್ಕೆಯಾಗಿ 19 ಜನ ಒಳಗಡೆ ಕುತ್ಕೊಬೇಕು. ಹಾಗಾಗಿ ಶೀಘ್ರವಾಗಿ ಚುನಾವಣೆ ಆಗಲಿ ಅನ್ನೋದು ನಮ್ಮದು ಉದ್ದೇಶ ಇರೋಂಥದ್ದು. ಹಾಗಾಗಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಸಹ ಚುನಾವಣೆ ಆಗೋಗ್ಲಿ ಅಂತ ನಮ್ಮ ಉದ್ದೇಶ.
ಅಲ್ಲ, ಇನ್ನೊಂದು ಆರೋಪ ಮಾಡಿದ್ರು, ರಾಜಕೀಯ ಮುಖಂಡರ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಾರ್ಡ್ ವಿಂಗಡಣೆ ಮಾಡಿದ್ದಾರೆ.
ಅದೇನೋ ಯಾರು ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಮಾಡಿದರೆ ಮೋಸ್ಟ್ಲಿ ಕಾಂಗ್ರೆಸ್ ಅವ್ರ ಸರ್ಕಾರ ಇದೆ ಅಂತ ಹೇಳಿ ಅವ್ರು ಮಾಡಿರೋದ್ರ ಬಗ್ಗೆ ಆಪಾದನೆ ಇರುತ್ತೆ. ಏನು ತೊಂದರೆ ಇಲ್ಲ, ಅವ್ರು ಹೆಂಗೆ ಮಾಡಿದ್ರು ನಾವು ಗೆಲ್ಲೋದಕ್ಕೆ ಏನು ಬೇಕೋ ನಾವು ತಂತ್ರಗಾರಿಕೆ.